ಬಂಧುಗಳೇ ನಮಸ್ಕಾರ ನಾನು ದೇವರಾಜ್ ಅರ್ಕಲ್ಗೂಡು ಕೆ ಆರ್ ಪಕ್ಷದ ಅಧ್ಯಕ್ಷ ಇವತ್ತು ಒಂದು ನಮ್ಮ ಕೊಡನೂರು ಪೋಸ್ಟ್ ಆಫೀಸಿಗೆ ಬಂದಿದ್ದೀನಿ ಏನಂತಂದರೆ ಒಂದು ಮಾಹಿತಿ ನಿಮಗೆ ಸಾರ್ವಜನಿಕರಿಗೆ ಮಾಹಿತಿ ತಿಳಿಸಬೇಕು ಹಾಗಾಗಿ ಪೋಸ್ಟ್ ಆಫೀಸ್ಗೆ ಬಂದಿದ್ದೀನಿ ಇಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಒಂದು ಉತ್ತಮವಾದ ಸ್ಕೀಮ್ ಇದೆ ಸ್ಕೀಮ್ ಅಂತ ಅಂದರೆ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಅಂದರೆ ಯಾವ ರೀತಿ ಆಕ್ಸಿಡೆಂಟ್ ಇನ್ಶೂರೆನ್ಸು ಲೈಫ್ ಇನ್ಶೂರೆನ್ಸು ಜನರಲ್ ಇನ್ಶೂರೆನ್ಸ್ನ ಪೋಸ್ಟ್ ಆಫೀಸ್ನಲ್ಲಿ ಮಾಡ್ತಾರೆ ಈಗ ನಾವೇನು ಮಾಡ್ತೀವಿ ಆಲ್ಮೋಸ್ಟ್ ಎಲ್ಲ ಮಿಡಲ್ ಕ್ಲಾಸು ರೈತರು ಕೂಲಿ ಕಾರ್ಮಿಕರು ಇಂಥವ್ರು ಇರ್ತೀವಿ ಈ ಇನ್ಶೂರೆನ್ಸ್ ಕಟ್ಟಬೇಕು ಅಂದರೆ ಪ್ರೈವೇಟಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಇನ್ಶೂರೆನ್ಸ್ ಕಟ್ಟಬೇಕು ಅಕಸ್ಮಾತ್ ಕಟ್ಟಲಿಲ್ಲ ಅಂತಂದರೆ ನಾವೇನು ಮಾಡ್ತೀವಿ ಅಕಸ್ಮಾತ್ ಅಪಘಾತಕ್ಕೊಳಗಾಗ್ತೀವಿ ಎಲ್ಲೋ ಕರೆಂಟ್ ಶಾಕ್ ಹೊಡಿಯುತ್ತೆ ಮರದಿಂದ ಬೀಳೋದು ಇನ್ನೆಲ್ಲೋ ಮಳೆ ಜಾರು ಬೀಳೋದು ಸಿಡ್ಲು ಹೊಡೆಯೋದು ಇಂಥದ್ದು ಎಲ್ಲವೂ ಇರುತ್ತೆ ಆಗೇನು ಮಾಡ್ತೀವಿ ಆ ವ್ಯಕ್ತಿಯ ತೀರೋದ್ರೆ ಅವ್ರ ಮನೆ ಏನು ಮನೆ ಯಜಮಾನ ಇರ್ತಾನೆ ತುಂಬಾ ಆಘಾತಗೊಳಗಾಗ್ತಾರೆ ಮನೆಯವರು ಪಾಪ ಏನು ಅನುಕೂಲ ಸಿಗಲ್ಲ ಎಷ್ಟೋ ಸಲ ನೋಡ್ತೀವಿ ಆ ಮನೆ ಯಜಮಾನ ಸತ್ರೆ ಆ ಇರೋ ಫ್ಯಾಮಿಲಿ ಮಕ್ಕಳು ನಂತರ ಕೂಲಿ ಕೆಲ್ಸಕ್ಕೆ ಹೋಗೋದನ್ನು ನಾವು ಎಷ್ಟೋ ಸಲ ನೋಡ್ತೀವಿ ಇದನ್ನ ತಪ್ಪಿಸೋಸ್ಕರನೇ ನಮ್ಮ ಒಂದು ಭಾರತ ಸರ್ಕಾರ ಒಂದು ಒಳ್ಳೆ ಸ್ಕೀಮ್ ನ ಮಾಡಿದೆ ಅದನ್ನ ನಮ್ಮ ಪೋಸ್ಟ್ ಮಾಸ್ಟರ್ ಅವ್ರ ಮುಖಾಂತರನೇ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಸರ್ ನಮಸ್ಕಾರ ಸರ್ ನಾನು ದೇವರಾಜು ಕೆ ಆರ್ ಎಸ್ ಪಕ್ಷ ತಾಲೂಕು ಅಧ್ಯಕ್ಷ ಇದ್ದೀನಿ ಇವತ್ತು ನಮ್ಗೆ ಪಣ್ಣನೂರು ಪೋಸ್ಟ್ ಆಫೀಸ್ಗೆ ಬಂದಿದ್ದೀನಿ ನನಗೆ ನಾನು ಮನೆ ಮೊಬೈಲ್ನಲ್ಲಿ ಸರ್ಚ್ ಮಾಡುವಾಗ ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ನನಗೆ ಅನ್ನಿಸ್ತು ನಾನು ಎಲ್ಲ ಸರ್ಚ್ ಮಾಡುವಾಗ ಪೋಸ್ಟ್ ಆಫೀಸ್ನಲ್ಲೇ ಒಳ್ಳೆ ಸ್ಕೀಮ್ ಇದೆ ಎಂಟುನೂರು ರೂಪಾಯಿಗೆ ಹದಿನೈದು ಲಕ್ಷ ಕ್ಲೈಂಟ್ ತಗೋಬಹುದು ಅಲ್ಲಿಗೆ ಎಷ್ಟು ಹದಿನೆಂಟು ವರ್ಷದಿಂದ ಅರವತ್ತೈದು ವರ್ಷದವರೆಗೂ ಇವತ್ತು ನಾವು ಜನರಲ್ ನೋಡ್ತಾ ಇದ್ದೀವಿ ನಮ್ಮ ಹಾಸನದಲ್ಲಿ ಹಾರ್ಟ್ ಅಟ್ಯಾಕೇ ಜಾಸ್ತಿ ಆಗ್ತಾ ಇದೆ ಇಡೀ ಇಂಡಿಯಾಗೇನೆ ಹೆಸರಾಗ್ಬಿಟ್ಟಿದೆ ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತದೆ ಇಂಥ ಟೈಮ್ನಲ್ಲಿ ನೀವು ಇದು ನಿಮ್ಮ ಏನು ಸೆವೆನ್ ನೈಂಟಿ ನೈನ್ ಏಟ್ ಹಂಡ್ರೆಡ್ ರುಪೀಸ್ ಸ್ಕೀಮ್ ಎರಡ್ ಸರ್ ಹೇಳಿ ಸರ್ ಇದರಲ್ಲಿ ಐನೂರ ತೊಂಬತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ ರೂಪಾಯಿಗೆ ಹತ್ತು ಲಕ್ಷ ತನಕ ವಿಮಾ ಮೊತ್ತ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಹದಿನೈದು ಲಕ್ಷ ರೂಪಾಯಿ ವಿಮಾ ಮೊತ್ತ ಐದು ಲಕ್ಷದ ವಿಮಾ ಮೊತ್ತ ಇದಲ್ದೇನೆ ಬರೀ ವಿಮೆ ಮಾಡಿಸೋದು ಬರೀ ಇವ್ರಿಗೆ ದುಡ್ಡು ಕೊಡ್ಸರ್ ಅಷ್ಟೇ ಅಂತಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ಐಬಿಬಿಪಿ ಅಂದ್ರೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅನ್ನ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ರು ಅವ್ರು ಇರೋಂತ ಜಾಗದಲ್ಲಿ ಅವರ ತಮ್ಮ ಇಂಪ್ರೆಷನ್ ಎಂತ ಬೆರಳು ಹಚ್ಕೊಟ್ಟು ಇನ್ಸೂರೆನ್ಸ್ ಮಾಡ್ಕೋಬಹುದು ಹದಿನೆಂಟರಿಂದ ಅರವತ್ತೈದು ವರ್ಷ ಇರತಕ್ಕ ಆರೋಗ್ಯವಂತ ವ್ಯಕ್ತಿ ಅವ್ರಿಗೆ ಹೃದಯಾಘಾತವಾದ್ರೆ ಹಾವು ಕಡಿದ್ರೆ ಪ್ರಾಣಿಗಳಿಂದ ಏನಾರ ದಾಳಿ ಉಂಟಾದ್ರೆ ಬಿಲ್ಡಿಂಗ್ ಕಾರ್ಮಿಕರು ಮೇಲ್ಗಡೆಯಿಂದ ಏನಾರ ಬಿದ್ರೆ ರೋಡ್ ಆಕ್ಸಿಡೆಂಟ್ ಆದ್ರೆ ಏನಾರ ಉದಾಹರಣೆಗೆ ಸಡನ್ಲಿ ಭೂ ಕಂಬಗಳು ಮನೆ ಹತ್ರ ಇದ್ದಾಗ ಮನೆ ಬಿದಾಗ ಈ ತರ ಆದ್ರೆ ಎಲೆಕ್ಟ್ರಿಕಲ್ ಶಾಕ್ ಕರೆಂಟ್ ಹೊಡೆದ್ರೆ ಕಂಬದ ಮೇಲೆ ಕೆಲಸ ಮಾಡ್ತಾ ಇರ್ತಾ ಅಂತಾರೆ ದಿನಗೂಲಿ ಆ ಅಂತವ್ರೂ ಸಹ ಕವರೇಜ್ ಎಂಟುನೂರು ರೂಪಾಯಿಗೆ ಕೊಡ್ತೀರಾ ನಿಮ್ಮ ಖಂಡಿತ ಕೊಡ್ತೀವಿ ಸರ್ ಖಂಡಿತ ಕೊಡ್ತೀವಿ ಇದಕ್ಕೆ ಸಂಪೂರ್ಣ ಸರ್ಕಾರದಲ್ಲಿ ಪ್ರತಿಯೊಂದು ನೀವು

ಐದು ಲಕ್ಷ ಕೊಟ್ಟು ಹತ್ತು ಲಕ್ಷ ಕೊಟ್ಟು ಈ ತರ ಅಲ್ಲ ಅಕಸ್ಮಾತ್ ಜೀವನ ಪರ್ಯಂತ ಅವ್ರಿಗೆ ಏನಾದ್ರು ಅಂಗವಿಕಲತೆ ಅಂತ ಹೊಂದಿದ್ರೆ ಅವ್ರಿಗೆ ಟ್ರೀಟ್ಮೆಂಟ್ ಗೆ ವ್ಯವಸ್ಥೆ ಇರ್ತದೆ ಈ ವ್ಯವಸ್ಥೆ ಅಂದ್ರೆ ಯಾವ ರೀತಿ ಇರುತ್ತೆ ಹಾಸ್ಪಿಟಲ್ ನ್ಯಾಷನಲೈಸ್ ಹಾಸ್ಪಿಟಲ್ ಯಾವ ಯಾವ ಜಾಗದಲ್ಲಿ ಇನ್ಸೂರೆನ್ಸ್ ಗಳು ಕ್ಲೈಮ್ ಅಂತದ್ರಲ್ಲಿ ನಾವು ನೀವು ರನ್ನಿಂಗ್ ಇಟ್ಕೋಬೇಕು ಪ್ರತಿ ವರ್ಷ ನಿಮ್ಮ ಪೇರೆಂಟ್ಸ್ ನಮ್ಮ ಅಂಚೆ ಕಚೇರಿಗೆ ಬಂದು ಕೊಟ್ಟು ಅಮೌಂಟ್ ನ ಪೇಮೆಂಟ್ ಮಾಡಿ ಈಗ ಏಟ್ ಹಂಡ್ರೆಡ್ ಎಷ್ಟು ದಿವಸಕ್ಕೆ ಒಂದ್ಸಲ ಒಂದು ವರ್ಷಕ್ಕೆ ಒಂದ್ಸರಿ ಒಂದು ವರ್ಷಕ್ಕೆ ಏಟ್ ಹಂಡ್ರೆಡ್ ಒಂದ್ಸರಿ ಬದುಕಲ್ವಾ ಇಲ್ವಾ ಇದಕ್ಕೆ ಆಮೇಲೆ ಒಂದು ಈಗ ಇವತ್ತು ಮಾಡ್ತಿದ್ವಿ ಒಂದ್ ದಿನ ಇಪ್ಪತ್ತು ದಿನಕ್ಕೆ ಆಯ್ತು ಕ್ಲೈಮ್ ಆಗುತ್ತೆ ಒಂದ್ ಗಂಟೆ ಇವತ್ತಿಗೆ ಒಂದ್ ವರ್ಷ ಇವತ್ತೆ ಇವತ್ತು ಈಗ ಜೂನ್ ಜುಲೈ ಅಲ್ವಾ ಜುಲೈ ತಿಂಗಳಲ್ಲಿ ಮಾಡ್ತಿದ್ರೆ ಅವ್ನಿಗೆ ಇದಾಗುತ್ತೆ ಡೇಟ್ ಎಷ್ಟು ಬೇಡ ಆಯ್ತು ಅಂದ್ರೆ ಲ್ಯಾಪ್ಟಾಪ್ ಆಗಲ್ಲ ಅದ್ರ ಒಳಗಡೆ ನಾವು ಮಾಡಿಸ್ತೀವಿ ಕ್ಲೈಮ್ ಆಗಲ್ಲ ಈಗ ಡೆತ್ ಗೆ ಹದಿನೈದು ಲಕ್ಷ ಕ್ಲೈಮ್ ಬರುತ್ತೆ ಅಕಸ್ಮಾತ್ ಏನಾದ್ರು ನಾವು ಹಾಸ್ಪಿಟಲ್ ಏನೋ ಒಂದು ಆಕ್ಸಿಡೆಂಟ್ ಆಯ್ತು ನೋವಾಯ್ತು ಏಟ್ ಆಯ್ತು ಆಸ್ಪತ್ರೆಗೆ ಹೋದ್ವಿ ಇದು ದುಡ್ಡು ಕೊಟ್ಟು ಮಾಡ್ಬಿಟ್ಟು ಆಮೇಲೆ ಇನ್ಶೂರೆನ್ಸ್ ಕ್ಲೈಮ್ ತಗೋಬೇಕು ಇಲ್ಲ ಕ್ಯಾಶ್ಲೆಸ್ ಮಾಡ್ತೀರಾ ಮೆಡಿಕಲ್ ಕ್ಲೈಮ್ ಅಂತ ಇರುತ್ತಲ್ಲ ಸರ್ ಆ ವ್ಯವಸ್ಥೆ ಜೊತೆಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಅದು ಪ್ರೆಸೆಂಟ್ಲಿ ರನ್ನಿಂಗ್ ಇರುತ್ತೆ ಚೆಕ್ ಮಾಡ್ಕೊಂಡು ಸರಿ ಮುಂಚಿತವಾಗಿ ಅದು ಅಪ್ರೂವ್ ಮಾಡಿಸ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕು ಇಲ್ಲ ಸಡನ್ಲಿ ಏನೋ ಹಣ ಒಂದು ಆಗೋಯ್ತು ಅಂತ ಜವಾಬ್ದಾರಿ ಇರುವಂತಕ್ಕಂಥ ವ್ಯಕ್ತಿಗಳು ಚೆಕ್ ಮಾಡಿಸ್ಬೇಕು ಅಂಚೆ ಕಚೇರಿ ಬಂದು ಕ್ಲೈಮ್ ಇದೆಯಾ ಈ ಕಾರ್ಡ್ ರನ್ನಿಂಗ್ ಇದೆಯಾ ಏನ್ ಚೆಕ್ ಮಾಡ್ಬೇಕು ಅಲ್ಲ ನಾನು ಕೇಳೋದು ದುಡ್ಡು ಕಟ್ಟಿ ಏನು ಕ್ಲೈಮ್ ತಗೋಬೇಕಾಗಿಲ್ಲ ಅಲ್ಲೇ ಕ್ಯಾಶ್ಲೆಸ್ ಲೆಸ್ ದುಡ್ಡೇ ಬೇಕಾಗಿಲ್ಲ ಇನ್ಶೂರೆನ್ಸ್ ಕರೆಕ್ಟಾಗಿ ರನ್ನಿಂಗ್ ರನ್ನಿಂಗ್ ಇದ್ರೆ ಹಾಸ್ಪಿಟಲ್ ಇನ್ಶೂರೆನ್ಸ್ ಫೆಸಿಲಿಟಿ ಇದ್ರೆ ನಾವೇನು ದುಡ್ಡು ಕಟ್ಟದೇ ಬೇಕಾಗಿಲ್ಲ ಎರಡು ಲಕ್ಷದವರೆಗೂ ಟ್ರೀಟ್ಮೆಂಟ್ ಮಾಡ್ತಾರೆ ಬಹಳ ಸಂತೋಷ ಸರ್ ಅದ್ಬಿಟ್ರೆ ಬೇರೆ ಸರ್ ಇಂದೇನು ಶಿಕ್ಷಣ ವ್ಯವಸ್ಥೆ ಈಗ ಉದಾಹರಣೆಗೆ ಅಪಘಾತ ಸಾವು ಅಪಘಾತ ಸಾವು ಸಂಪೂರ್ಣ ವಿಮೆ ಹದಿನೈದು ಲಕ್ಷ ಸರಿ ಅದಕ್ಕೆ ಹತ್ತು ದಿನ ಒಳಗೆ ದಿನಕ್ಕೆ ಒಂದೊಂದ್ ಸಾವಿರ ಆಕಸ್ಮಿಕವಾಗಿ ಹೋಯ್ತಾರಲ್ಲ ಅದಕ್ಕೆ ಒಂದೊಂದು ಸಾವಿರ ಒಳಗಿನ ವೆಚ್ಚ ಒಳ ರೋಗಿನ ವೆಚ್ಚ ಐವತ್ ಸಾವಿರ ಕವರೇಜ್ ಆಗುತ್ತೆ ಹಾಂ ನಾವು ಇನ್ ಆಗಿ ಅಡ್ಮಿಟ್ ಆದರೆ ಐವತ್ತು ಸಾವಿರ ರೂಪಾಯಿ ಹಾಂ ಹಾಂ ಶಾಶ್ವತ ಹಾಂ ಶಾಶ್ವತ ಭಾಗ ಒಳಗೆ ಭಾಗಶಃ ಎಷ್ಟೋ ಪೂರ್ತಿ ಜೀವ ಹಾಂ ಏನು ಹತ್ತೈದು ಲಕ್ಷ ಮಾಡ್ಸಿರ್ತೀವಿ ಅಷ್ಟೇ ಬರುತ್ತೆ ಇಲ್ಲಿ ಸಂತೋಷ ಶಿಕ್ಷಣ ನಿಧಿ ಹ್ಞೂ ಮಾನಸಿಕ ಒಬ್ಬ ಮಗನಿಗೆ ಒಂದು ಲಕ್ಷ ಎಜುಕೇಶನ್ ಒಂದು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿಮಗೆ ಕ್ಲೈಮ್ ಸಿಗುತ್ತೆ ಯಾರು ಇನ್ಶೂರೆನ್ಸ್ ಮಾಡಿರ್ತಾರೆ ಅವ್ರ ಮಕ್ಕಳಿಗೆ ವರ್ಷಕ್ಕೆ ಒಂದು ಪ್ರೀಮಿಯಂ 1 ಲಕ್ಷ ವಿಮೆ ಹತ್ತು ಲಕ್ಷ ಇದು ಹೊರ ರೋಗಿ ಹೊರ ರೋಗಿಗಳ ವಿಭಾಗಕ್ಕೆ ಸೇರ್ಕೋತಾರಲ್ಲ ಅಂತಿಮ ಸಂಸ್ಕಾರ ನೆರವು ಆಯ್ತು ಸರ್ ಥ್ಯಾಂಕ್ ಯು ಆಮೇಲೆ ಇನ್ನೊಂದು ಏನೋ ಕೇಳಬೇಕು ಅಂತ ಅಂದ್ಕೊಂಡೆ ಸರ್ ಇದು ಎಲ್ಲಾ ಪೋಸ್ಟ್ ಆಫೀಸ್ ಅಲ್ಲೂ ಸೌಲಭ್ಯಗಳಿದೆಯಾ ಕೆಲವೊಂದೊಂದು ಆಯ್ದ ಪೋಸ್ಟ್ ಆಫೀಸ್ ಇಂಡಿಯಾ ಏನು ನಿಮ್ಮ ಲಾಸ್ಟ್ ಬ್ರಾಂಚ್ ಇರುತ್ತೆ ಚಿಕ್ಕದು ಅದಕ್ಕೇನು ಹೇಳ್ತೀವಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಕಾಶ್ಮೀರ್ ಇಂದ ಕನ್ಯಾಕುಮಾರಿ ಯಾವುದೇ ಏನೇ ಪೋಸ್ಟ್ ಆಫೀಸ್ ಈ ಸೌಲಭ್ಯ ಸಿಗುತ್ತೆ ಕೇಳಿದ ತಕ್ಷಣ ಮಾಹಿತಿ ಕೊಟ್ಟೆ ಕೊಡ್ತಾರೆ